ಮೂರನೇ ರೌಂಡ್ ನಿಮಗೆ ಗೊತ್ತೇ ಇದೆ, ನಿಂಬೆಹಣ್ಣು ತಗೊಂಡೋಗಿ ಅದ್ರಲ್ಲಿ ಹಾಕ್ಬೇಕಾಗುತ್ತೆ. ಯಾರಾದ್ರೂ ಮತ್ತೆ ಬಿದ್ರೆ ಮತ್ತೆ ವಾಪಸ್ ಇದೇ ಪ್ಲೇಸಿಗೆ ಬಂದು ಅದನ್ನ ಮತ್ತೆ ರನ್ನಿಂಗ್ ಮಾಡ್ಬೇಕಾಗುತ್ತೆ. ರೆಡಿ, 1 2 3 ಸ್ಟಾರ್ಟ್. ಬೋಡ ನೀಟಾಗಿ ನೋಡ್ಬೋಡ. ಡಿಸ್ಕ್ವಾಲಿಫೈ ಆದ್ರದ ಈ ಕಡೆ ಹೊಸೆ. ಮತ್ತೆ ಹಿಂದೆ ಹೋಗ್ಬೇಕು. ವಾಪಸ್ ವಾಪಸ್ ಡಿಸ್ಕ್ವಾಲಿಫೈ ಆದಾರ. ವಾಪಸ್ ವಾಪಸ್ ವಾಪಸ್.
ನಿಧಾನ ನಿಧಾನ
ನಿಧಾನ ನಿಧಾನ. ಕೈಯಾಗ ಹಿಡ್ಕೊಳಂಗಿಲ್ಲ, ಕೈಯಾಗ ಹಿಡ್ಕೊಳಂಗಿಲ್ಲ.
ಇಲ್ಲ ಇಲ್ಲ.
ಯಾರು? ವರ್ಷಿಣಿ. ಗಿಫ್ಟ್ ಗಿಫ್ಟ್ ಬರ್ಲಿ, ಗಿಫ್ಟ್ ಗಿಫ್ಟ್. ನಿಂಬೆಹಣ್ಣು ಹಾಕೋ ಗೇಮಲ್ಲಿ ಇವ್ರು ವಿನ್ ಆಗಿದ್ದಾರೆ. ಈಗ ಆ ಕಡೆಯಿಂದ ಈ ಕಡೆಗೆ ಲೋಟದಲ್ಲಿ ನಿಂಬೆಹಣ್ಣು ಹಾಕ್ಬೇಕಿತ್ತು, ಆ ಒಂದು ಗೇಮಲ್ಲಿ ಇವ್ರು ವಿನ್ ಆಗಿದ್ದಾರೆ. ನಮ್ಮ ಕಡೆಯಿಂದ ಗಿಫ್ಟ್. ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ.